ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ಎಂಟ್ರಿ ಕೊಡ್ತಾಳೆ. ಪೂಜೆ ಆಗಿರೋದ್ರಿಂದ ಭಾಗ್ಯ ಮತ್ತು ಕುಸುಮನೂ ಕೂಡ ಎಂಟ್ರಿ ಕೊಡ್ಬೋದಾ, ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವ್ರಿಗೆ ಏನಾಯಿತು ಏನು ಅನ್ನೋ ಕುತೂಹಲ, ಲಕ್ಷ್ಮಿಗೆ ವಿಷಯ ಗೊತ್ತಾಯ್ತಾ ಇಲ್ವಾ ಅಂತ. ಅದಕ್ಕೋಸ್ಕರ ಕೀರ್ತಿನ ಭೇಟಿ ಮಾಡೋದಕ್ಕೆ ಕತ್ಲಲ್ಲಿ ಬರ್ತಿದ್ದಾರೆ. ಆದರೆ ಅದೇ ಕೀರ್ತಿಗೆ ಕಾವೇರಿ ಅವ್ರಿಗೆ ಕೂಡ ಎಚ್ಚರಿಕೆ ಕೊಡೋದಕ್ಕೆ ಬರ್ತಿದ್ದಾಳೆ. ಏನು ಆಂಟಿ, ಏನು ಅನ್ಕೊಂಡಿದ್ರ ನಿಮ್ಮ ಮನೆಯವ್ರು ಎಲ್ಲರೂ ಕೂಡ ನಮ್ಮ ಮನೆಗೆ ಬಂದು ಗಲಾಟೆ ಮಾಡೋದು, ಲಕ್ಷ್ಮಿ ಕಾಣಿಸ್ತಿಲ್ಲ ಅಂತ ನಮ್ಮ ಮನೆಗೆ ಬರೋದು, ದಯವಿಟ್ಟು ಅವ್ರಿಗೆ ಅವ್ರ ಪಾಡ್ಗವ್ರನ್ನ ಇರೋಕ್ಕೆ ಹೇಳ್ತೀರಾ? ನಮ್ಮ ಅಮ್ಮಂಗೆ ಬೇರೆ ಹುಷಾರಿಲ್ಲ, ಅದರಿಂದ ನನ್ನ ಅಮ್ಮಂಗೆ ಆರೋಗ್ಯಕ್ಕೂ ಕೂಡ ತೊಂದರೆ ಆಗುತ್ತೆ. ಯಾಕೆ ನಿಮ್ಮ ಮನೆಯವ್ರು ಆ ರೀತಿ ನಡ್ಕೋತಿದ್ದಾರೆ, ಸ್ವಲ್ಪ ಕಂಟ್ರೋಲ್ನಲ್ಲಿ ಇಡಿ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಯಾಕೆ ಏನಾಯಿತು ಅಂದಾಗ ಸುಪ್ರೀತಾ ಆಂಟಿ ಬಂದು ಲಕ್ಷ್ಮಿ ಕಾಣಿಸ್ತದಾಳ ಅಂತ ನಮ್ಮನೇಲಿ ಬಂದು ಸೀನ್ ಕ್ರಿಯೇಟ್ ಮಾಡಿದ್ರು ಗೊತ್ತಾ, ಅವ್ರನ್ನ ಅವ್ರ ಪಾಡಕ್ಕೆ ಇರೋದಕ್ಕೆ ಹೇಳ್ತೀರಾ ಅಂದಾಗ ಸುಪ್ರೀತಾ ಗೊತ್ತದೆ ಅಲ್ವಾ ಕೀರ್ತಿ ಹೇಗೆ ಅಂತ, ದಯವಿಟ್ಟು ಅವಳನ್ನ ವಿಷಯನ ಬಿಟ್ಬಿಡು. ಈಗ ಲಕ್ಷ್ಮಿಗೆ ವಿಷಯ ಗೊತ್ತಾಯ್ತಾ, ನೀನು ಲಕ್ಷ್ಮಿಗೆ ವಿಷಯ ಹೇಳಿದ್ಯಾ, ಏನಾಯಿತು ಹೇಳು ಅಂತ ಕಾವೇರಿ ಅವ್ರು ಕೇಳ್ತಿದ್ರ. ಆಂಟಿ ಎಲ್ಲ ಕೂಡ ಸರಿ ಹೋಯ್ತು, ಒಳ್ಳೇದೇ ಆಯಿತು, ಲಕ್ಷ್ಮಿಗೆ ಎಲ್ಲ ವಿಷಯ ಕೂಡ ಗೊತ್ತಾಯಿತು. ನಾನು ಹೇಳೋಕ್ಕೂ ಮೊನ್ನೆ ಅವಳಿಗೆ ಎಲ್ಲ ವಿಷಯ ಕೂಡ ಗೊತ್ತಿತ್ತು. ನಾನು ಕೂಡ ಹೋಗಿ ಹೌದು ಲಕ್ಷ್ಮಿ, ನಾನೇ ವೈಷ್ಣವ್ ಲವ, ನಾನು ಮತ್ತು ವೈಷ್ಣವ್ ಇಬ್ಬರು ಕೂಡ ತುಂಬಾ ಪ್ರೀತಿ ಮಾಡ್ತಿದ್ವಿ. ಆದರೆ ಯಾವುದೋ ಸಮಯ ನನಗೆ ಮದುವೆ ಆಗೋಕ್ಕಾಗಲಿಲ್ಲ, ಪರಿಸ್ಥಿತಿ ಕೆಟ್ಟಾಗಿತ್ತು. ಆದರೆ ಪ್ರೀತಿ ಅನ್ನೋದು ಬಟ್ಟೆ ಥರ ಅಲ್ಲ ಅಲ್ವಾ, ಬದಲಾಯಿಸ್ದಾಗ ಬದಲಾಯಿಸೋಕ್ಕಾಗಲ್ಲ ಅಲ್ವಾ, ಬಟ್ಟೆ ಬದಲಾಯಿಸಿದಾಗ. ಪ್ರೀತಿ ಅದು, ನನ್ನ ಪ್ರೀತಿ ನನಗೆ ಬೇಕು. ವೈಷ್ಣವ್ನ ನನಗೆ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ವೈಷ್ಣವ್ ನನ್ನ ಪ್ರಾಣ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ವಿ ನಾವು ಅಂತ ಎಲ್ಲ ವಿಷಯ ಕೂಡ ಹೇಳಿದೆ. ಅವಳು ಕೂಡ ತುಂಬಾ ಕುಸ್ತೋದ್ಲು. ಜೊತೆಗೆ ಎಲ್ಲರೂ ಕೂಡ ನನಗೆ ಮೋಸ ಮಾಡಿದ್ರು, ದ್ರೋಹ ಮಾಡಿದ್ರು. ನಮ್ ಎಷ್ಟು ನಂಬ್ಕೊಂಡಿದ್ದೆ ಎಲ್ಲರನ್ನೂ ಕೂಡ, ಆದರೆ ನನಗೆ ಕಣ್ಣಿಗೆ ಮಣ್ಣೆರಚ್ಬಿಟ್ರು, ಸುಳ್ಳಿನ ಸಂಕೋಲೆಲೆ ನನ್ನ ಸಿಕ್ಸ್ ಹಾಕಿಸ್ಬಿಟ್ರು ಇದ್ರು ಅಂತ ಹೇಳಿ ತುಂಬಾ ಕಣ್ಣೀರು ಹಾಕ್ತಿದ್ರು, ಕುಸ್ತೋಗಿದ್ಲು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಜಾತಕದ ವಿಷಯ ಕೂಡ ಹೇಳ್ಬಿಟ್ಟು ಕೀರ್ತಿ ಅಂತ ಕಾವೇರಿ ಕಾವೇರಿ ಅವ್ರು ಕೇಳಿದಾಗ, ಇಲ್ಲ ಆಂಟಿ, ಆ ವಿಷಯ ಹೇಳೋಕ್ಕಾಗಲಿಲ್ಲ ನನಗೆ. ನಿಜ ಹೇಳಬೇಕು ಅಂದ್ರೆ ನನಗೆ ಲಕ್ಷ್ಮಿಗೆಲ್ಲ ವಿಷಯ ಗೊತ್ತಾಯಿತು, ವೈಷ್ಣವ್ ನನಗೆ ಸಿಗ್ತಾ ಅನ್ನೋ ಖುಷಿಗಿಂತ ಆ ಲಕ್ಷ್ಮಿನ ನೋಡಿ ನನಗೆ ಅಯ್ಯೋ ಪಾಪ ಅನ್ನಿಸ್ಬಿಟ್ಟು ಅನ್ನಿಸ್ಬಿಡ್ತು. ತುಂಬ ಚಿಕ್ಕ ಸಮಯದಲ್ಲೇ ವೈಷ್ಣವ್ನ ತುಂಬ ಹಚ್ಕೊಂಡಿದ್ಲು ಅನ್ಸುತ್ತೆ. ವೈಷ್ಣವ್ ನನಗೆ ದ್ರೋಹ ಮಾಡಿದ್ರು ಅಂತ ಅವಳ ಕಣ್ಣೀರು ಹಾಕ್ತಿರೋದನ್ನ ನೋಡಿ ನನಗೆ ಅಯ್ಯೋ ಪಾಪ, ನಾನೇ ಅಪ್ಕೊಂಡು ಸಮಾಧಾನ ಹೇಳಬೇಕು ಅಂತ ಅನ್ನಿಸ್ಬಿಡ್ತು. ಅದರಲ್ಲಿ ಮತ್ತಷ್ಟು ಅವಳಿಗೆ ನೋವು ಕೊಡೋಕೆ ನಾನು ರೆಡಿ ಇರಲಿಲ್ಲ, ಅದಕ್ಕೋಸ್ಕರ ವಿಷಯ ಹೇಳೋಕೆ ನನಗಾಗಲಿಲ್ಲ ಅಂತ ಹೇಳಿದಾಗ ಈ ಕಡೆ ಕಾವೇರಿ ಅವರು ನನಗೂ ಕೂಡ ಅದೇ ಬೇಕಿತ್ತು ಕೀರ್ತು ಕೀರ್ತಿ ನೀನು ಆ ವಿಷಯನ ಹೇಳ್ಬಾರ್ದಿತ್ತು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಖುಷಿ ಪಡ್ತಿದ್ದಾರೆ. ಆದರೂ ಆಂಟಿ ನಿಜವಾಗ್ಲೂ ಲಕ್ಷ್ಮಿನ ನೋಡಿ ನನಗೆ ತುಂಬಾ ಗಿಲ್ಟ್ ಫೀಲ್ ಆಗ್ತದೆ. ಆದರೂ ಕೂಡ ನನಗೊಂದು ಕ್ಲಾರಿಟಿ ಸಿಗ್ತಿಲ್ಲ. ಮನೆಗೆ ಬಂದು ಸುಪ್ರೀತಾ ಆಂಟಿ ಲಕ್ಷ್ಮಿ ಕಾಣಿಸ್ತಿಲ್ಲ ಅಂದಾಗ ಒಂದು ಕ್ಷಣ ಖುಷಿ ಆಗಿದ್ದು ನಿಜ, ಆದರೆ ಒಮ್ಮೆಲೆ ಆತಂಕ ಆಯಿತು, ಏನಾಯಿತು ಲಕ್ಷ್ಮಿಗೆ ಏನು ಅಂತ ಅಂತ ಯೋಚನೆ ಮಾಡ್ತಿದ್ರೆ ಆ ರೀತಿ ಏನು ಯೋಚನೆ ಮಾಡಬೇಡ ಕೀರ್ತಿ, ವಿಷಯ ಗೊತ್ತಾದ್ಮೇಲೆ ಅವಳು ಮನೆಗೆ ಬಂದಿಲ್ಲ ಅಂದರೆ ಖಂಡಿತ ಎಲ್ಲ ಕೂಡ ಸರಿ ಹೋಗಿರುತ್ತೆ.
ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ಅಂದಾಗ ಆ ರೀತಿ ಮಾಡ್ಕೊಳ್ಳೋ ಹುಡುಗಿ ಅಲ್ಲ ಅವಳು ಅಂತ ಹೇಳ್ತಾರೆ. ಆದರೂ ಕೂಡ ನಂಗೆ ಯಾಕೋ ವೈಷ್ಣವ್ನ ಅವಳು ಬಿಟ್ಟು ಹೋಗ್ತಾಳೆ ಇಷ್ಟೆಲ್ಲ ಆದಮೇಲೂ ಕೂಡ ಅಂತ ಅನ್ನಿಸ್ತಿಲ್ಲ ಅಂತ ಕೀರ್ತಿ ಕೇಳಿದ್ದಕ್ಕೆ ಹೇಳ್ದೆ ಅಲ್ವಾ, ಅವಳು ಮನೆಗೆ ಹೋಗಿದ್ದಾಳೆ, ಇದೆಲ್ಲ ಸತ್ಯ ಗೊತ್ತಾದ್ಮೇಲೆ ನಮ್ಮ ಮನೆಗೆ ಬಂದಿಲ್ಲ ಅಂದರೆ ತಿಳ್ಕೊ, ಖಂಡಿತ ಅವಳು ವೈಷ್ಣವ್ ಬದುಕಲ್ಲಿ ಇರೋದಿಲ್ಲ, ಅವಳು ದೂರ ಹೋಗಿದ್ದಾಳೆ, ಇನ್ನೆಲ್ಲ ಕೂಡ ಸರಿ ಹೋಯಿತು ಅಂತ ಹೇಳ್ತಿದ್ದಾರೆ. ಆ ರೀತಿ ಆದರೆ ವೆಲ್ ಆ್ಯಂಡ್ ಗುಡ್ ಆಂಟಿ ಅಂತ ಕೀರ್ತಿ ಕೂಡ ಹೇಳ್ತಾಳೆ. ನಂತರ ವೈಷ್ಣವ್ಗೆ ಅವಕಾಶ ಬಿದ್ದರೆ, ಅವಶ್ಯಕತೆ ಬಿದ್ದರೆ ನಾನೇ ಲಕ್ಷ್ಮಿಗೆ ಎಲ್ಲ ವಿಷಯ ಹೇಳ್ದೆ ಅಂತ ಒಪ್ಕೊಂಬಿಡು ಅಂತ ಹೇಳಿದಾಗ ಕೀರ್ತಿ ಸರಿ ಆಂಟಿ ಅಂತ ಹೇಳಿ ಹೋಗ್ತಾರೆ. ನಂತರ ನೀನು ಹೇಳ್ದೆ ಇದ್ರು ಕೀರ್ತಿ, ನಾನೇ ವೈಷ್ಣವ್ಗೆ ನಿನ್ನಿಂದಾನೇ ಲಕ್ಷ್ಮಿ ಬಿಟ್ಟು ಹೋಗಿದ್ದು ಅನ್ನೋ ಸತ್ಯನ ಅವನಿಗೆ ಹೇಳ್ತೇನೆ. ಆಗ ವೈಷ್ಣವ್ ಕೂಡ ನಿನ್ನಿಂದ ದೂರ ಆಗ್ತಾನೆ. ಒಂದೇ ಕಾಲಲ್ಲಿ ಮೂರು ಹಕ್ಕಿ ಹೊಡಿತಾ ಇದ್ದೇನೆ, ಇದು ಎಲ್ಲವೂ ಕೂಡ ನಾನೇ ರಚನೆ ಮಾಡಿದ ಚಕ್ರವ್ಯೂಹ, ಇದರಲ್ಲಿ ನಾನೇ ರಥ ಸಾರಥಿ, ಎಲ್ಲವೂ ಕೂಡ ನಾನೇ ರಥ, ನಾನೇ ನಡ್ಸೋಳು ಕೂಡ. ನಾನು ಅಂದಾಗ ಎಲ್ಲ ಕೂಡ ಆಡೋದು, ನಾನು ಆಡಿಸ್ದಾಗೆ ನೀವೆಲ್ಲರೂ ಕೂಡ ಆಡ್ತಿದ್ದೀರಾ. ಇನ್ನು ಮುಂದೆ ನೀನು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ನನ್ನ ಮಗನ ಜೀವನದಿಂದ ಆಚೆ ಹೋಗಿದ್ದಾಯಿತು, ಇನ್ನೇನೇ ಇದ್ರೂ ನನ್ನ ಮಗ ನನ್ನ ಜೊತೆ ಇರ್ತಾನೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ನಂತರ ಇಲ್ಲಿ ಕೀರ್ತಿಗೆ ಕೂಡ ಅವರಮ್ಮ ಕಾರುಣ್ಯ ಅವರು ನಾಟಕ ಮಾಡ್ತಿದ್ದಾರೆ ಅನ್ನೋ ಸತ್ಯ ಗೊತ್ತಾಗ್ತದೆ. Because ಯಾವಾಗ ಟ್ಯಾಬ್ಲೆಟ್ಸ್ನ ಕೊಟ್ಟು ಟ್ಯಾಬ್ಲೆಟ್ಸ್ನ ಬಿಸಾಡಿದ್ರು ಅದನ್ನು ಕೀರ್ತಿ ನೋಡಿದ್ಲು, ಆಗಲೇ ಅವಳಿಗೆ ಅನುಮಾನ ಬಂತು. ಅದನ್ನು ಕ್ಲಾರಿಟಿ ತಗೊಂಡಾಗ ಪ್ರಮಾಣ ಮಾಡಿ ಕೇಳಿದಾಗ ಕಾರುಣ್ಯ ಅವರು ಸತ್ಯನ ಕೂಡ ಒಪ್ಕೋಬೇಕಾಯ್ತು. ಹೌದು ಮಗಳೇ, ನಾನು ನಾಟಕ ಮಾಡಿದೆ, ನಿನ್ನ ಜೀವನನ ಸರಿ ಮಾಡಬೇಕು ಅಂತ ಅಂದಾಗ ನೀನೇನೇ ಮಾಡಿದ್ರು ವೈಷ್ಣು ನನ್ನಿಂದ ದೂರ ಮಾಡೋಕ್ಕಾಗಲ್ಲ, ವೈಶ್ಯ ಯಾವತ್ತಿದ್ರು ಕೂಡ ನನ್ನವನೇ ಅಂತ ಹೇಳಿ ಕೀರ್ತಿ ರಂಪಾಟ ಮಾಡಿ ಅಲ್ಲಿಂದ ಹೋದರೆ ಇಲ್ಲಿ ಲಕ್ಷ್ಮಿಗೆ ಕನ್ಸು ಬಿದ್ದಿದೆ. ಅಲ್ಲಿ ವೈಷ್ಣವ್ ಅವಳಿಂದ ದೂರ ಆಗ್ತಿದ್ದಾನೆ. ಈ ಒಂದು ಕನ್ಸನ್ನ ಕಾಣ್ತಿದ್ದಾಗೆ ಲಕ್ಷ್ಮಿ ಅಪ್ಸೆಟ್ ಆಗಿ ಎದ್ಬಿಡ್ತಾಳೆ. ದೊಡ್ಡಪ್ಪ ಬರ್ತಿದ್ದಾಗೆ ದೊಡ್ಡಪ್ಪ ಕಣ್ಣಲ್ಲಿ ಕಾಣೋ ಕನಸು, ಕನಸಲ್ಲಿ ಕಾಣೋ ಕನಸು ನಿಜವಾಗತ್ತಾ ಅಂತ ಕೇಳ್ತಿದ್ರೆ, ಕನಸು ಅನ್ನೋದು ಬೀಳೋದಲ್ಲ ಮಗಳೇ, ನಾವು ಕಾಣೋದು ನಮ್ಮ ಮನಸ್ಸಲ್ಲಿರೋ ಎಷ್ಟೋ ಸಮಸ್ಯೆಗಳು, ಪ್ರಾಬ್ಲಮ್ಸು ಕನಸಾಗಿ ಬೀಳುತ್ತೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡ ಅಂದಾಗ ಇಷ್ಟು ದಿನ ಸರಿ ಹೋಗದೆ ಇರೋದು ಇವಾಗ ಸರಿ ಹೋಗುತ್ತಾ ದೊಡ್ಡಪ್ಪ ಅಂತ ಕೇಳ್ತಾಳೆ. ನಂತರ ನಾನು ರಾತ್ರಿ ಯಾವ್ದನ್ನ ಕೂಡ ಕೇಳಲಿಲ್ಲ, ನೀನು ತುಂಬಾನೇ ವಿಚಾರ ಮಾಡ್ಕೊಂಡಿದ್ದೆ ಅಂಥದ್ದು ಏನಾಯಿತು ಮಗಳೇ, ಸತ್ಯ ಏನು ಹೇಳು ಅಂತ ಕೇಳ್ತಿದ್ರೆ, ಇಲ್ಲ ದೊಡ್ಡಪ್ಪ ಆ ರೀತಿ ಏನೂ ಇಲ್ಲ ಬಿಡಿ ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ನಿಮ್ಮ ಅತ್ತೆ ಉಮಾಮಹೇಶ್ವರಿ ಪೂಜೆ ಇಟ್ಕೊಂಡಿದ್ದಾರಂತೆ, ನಿಮಗೋಸ್ಕರ ಇಟ್ಕೊಂಡಿದ್ದಾರೆ ಅಂದಮೇಲೆ ನೀನು ಕೂಡ ಹೋಗಬೇಕು ಅಲ್ವಾ ಮಗಳೇ ಅಂತ ಹೇಳಿದಾಗ ಇಲ್ಲಿ ನಂಗೆ ಕೆಲಸ ಇದೆ, ರಂಗೋಲಿ ಹಾಕಿ ತಾರ್ಸಿ ಗುಡಿಸ್ಬೇಕು, ಇಲ್ಲ ಅಂದರೆ ದೊಡ್ಡಮ್ಮಂಗೆ ಗೊತ್ತಾದರೆ ಖಂಡಿತ ಬೈತಾರೆ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಹೋಗ್ಬಿಡ್ತಾಳೆ. ಈ ಕಡೆ ದೊಡ್ಡಪ್ಪ ಎಷ್ಟೇ ಕೇಳಿದ್ರು ಕೂಡ ಲಕ್ಷ್ಮಿ ಉತ್ತರನೇ ಕೊಡೋದಿಲ್ಲ. ನಂತರ ಇಲ್ಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇಲ್ಲಿ ಸುಪ್ರೀತಾ ಅವರಂತೂ ನಾವು ವರ್ಕ್ಶಾಪ್ಗೆ ಕಳಿಸ್ಬಾರ್ದಿತ್ತು ಅವರಿಬ್ಬರನ್ನ, ಅದರಿಂದನೇ ಇಷ್ಟೆಲ್ಲ ಆಗಿದ್ದು ಅಂತಿದ್ರೆ ಕೃಷ್ಣ ಅವರು ಆ ರೀತಿ ಏನು ಅನ್ಕೋಬೇಡ, ವರ್ಕ್ಶಾಪ್ ಇಲ್ಲ ಅಂದರೆ ಆಗೋ ಕೆಲಸ ಆಗಬೇಕು ಅಂದರೆ ಎಲ್ಲೇ ಬೇಕಿದ್ರು ಹೇಗೆ ಬೇಕಿದ್ರು ಆಗತ್ತೆ ಅಂತಾರೆ. ಆದರೂ ಕೂಡ ವೈಷ್ಣವ್ಗೆ ಲಕ್ಷ್ಮಿ ದೊಡ್ಡಪ್ಪನ ಮನೇಲಿ ಇದ್ದಾಳೆ ಅಂತ ಗೊತ್ತಾದ್ಮೇಲೆ ಅಲ್ಲಿ ಕರ್ಕೊಂಡು ಹೋಗೋಕೆ ಹೋಗ್ಬೇಕಿತ್ತು, ಲಕ್ಷ್ಮಿ ಅನ್ಕೊಳಲ್ವಾ.
ನಾನೇನೋ ಹೇಳ್ದೆ, ಆದರೂ ಕೂಡ ಅವರು ಬರಲಿಲ್ಲ ಅಂತ ಅಂದಾಗ, ಇಲ್ಲ ವೈಷ್ಣವ್ ಕೂಡ ಹೋಗೋಕೆ ನೋಡ್ದ, ಆದರೆ ಅವ್ರ ದೊಡ್ಡಪ್ಪನೇ ಬೇಡ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ನಂತರ ಇಲ್ಲಿ ಕಾವೇರಿಯವರು ಎಲ್ಲರೂ ಕೂಡ ಬರ್ತಾರೆ. ನಂತರ ಇಲ್ಲಿ ವೈಷ್ಣವ್ ಮತ್ತು ಸುಪ್ರೀತ್ ಅವರು ಇಬ್ಬರು ಕೂಡ ಇಲ್ಲಿ ಲಕ್ಷ್ಮಿ ಕಾಲ್ಗೆ ಟ್ರೈ ಮಾಡ್ತಿದ್ದಾರೆ. ಬಟ್ ಲಕ್ಷ್ಮಿ ಕಾಲ್ ಕನೆಕ್ಟ್ ಆಗ್ತಿಲ್ಲ, not reachable ಬರ್ತಿದೆ, ನನಗೆ ಯಾಕೋ ಲಕ್ಷ್ಮಿ ಬರುವುದೇ ಡೌಟು ಅಂತ ಹೇಳ್ತಿದ್ರೆ. ಕಾವೇರಿ ಅವರು ನನ್ನ ಮುದ್ದಿನ ಸೊಸೆ ಬಂದೇ ಬರ್ತಾಳೆ, ಯಾವುದೇ ಕಾರಣಕ್ಕೂ ಕೂಡ ಅವಳು ಬರದೇ ಇರೋದಿಲ್ಲ, ಅವಳು ಬರ್ತಾಳೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ತುಂಬ ತಡ ಆಗ್ತಿದೆ ಅನ್ನ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಾವೇರಿಯವರು ಮುತ್ತೈದೆಯವ್ರಿಗೆ ಪೂಜೆ ಕೊಡಬೇಕಿತ್ತು, ಎಲ್ಲ ಸರಿ ಇದೆಯೋ ಅಂತ ನೋಡಿ ಬಂದ್ಬಿಡ್ತೀನಿ ಅಂತ ಹೇಳಿ ಪೂಜೆ ಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಇಲ್ಲಿ ಸಮಯ ಮೀರ್ತಿದೆ, ಲಕ್ಷ್ಮಿ ಇನ್ನೂ ಕೂಡ ಬರಲೇ ಇಲ್ಲ. ಲಕ್ಷ್ಮಿ ಬರಲ್ವೇನೋ ಅಂತ ಎಲ್ರಿಗೂ ಕೂಡ ಗಾಬರಿ ಆಗ್ತದೆ. ಹಾಗಾಗಿ ಇಲ್ಲಿ ಅಜ್ಜಿ ಇನ್ನೊಂದು ಮುಹೂರ್ತ ಇದೆಯಾ ನೋಡು, ಮನೆಗೆ ಹೋಗಿ ಕೂಡ ಕರ್ಕೊಂಡು ಬರೋಕ್ಕಾಗಲ್ಲ, ಅದಕ್ಕೂ ಕೂಡ ಸಮಯ ಬೇಕಾಗುತ್ತೆ, ಪುರೋಹಿತ್ರನ್ನ ಕೇಳು ಅಂದಾಗ ಇಲ್ಲಿ ಕಾವೇರಿಯವರು ಸರಿ ಆಯಿತು ಅಂತ ಹೇಳಿ ಪುರೋಹಿತರ ಹತ್ರ ಹೋಗ್ತಾರೆ. ಇನ್ನೊಂದೇನಾದರೂ ಮುಹೂರ್ತ ಇದೆಯಾ ಅಂದಾಗ, ಇಲ್ಲಮ್ಮ ಇದು ಪ್ರಶಸ್ತವಾದ ಮುಹೂರ್ತ, ಇದೇ ಮುಹೂರ್ತದಲ್ಲಿ ಗಂಡ ಹೆಂಡತಿರು ಒಳ್ಳೇದಾಗೋಕ್ಕೋಸ್ಕರ ಪೂಜೆ ಮಾಡ್ತಿರೋದು, ಇದೇ ಮುಹೂರ್ತದಲ್ಲಿ ಆಗಬೇಕು, ಬರಲಿಲ್ಲ ಅಂದರೆ ಇಬ್ಬರು ಕೂಡ ಕುತ್ಕೋಬೇಕಾಗತ್ತೆ ಪೂಜೆಗೆ, ಒಬ್ರಿಲ್ಲ ಅಂದ್ರೂ ಈ ಪೂಜೆನ ನಿಲ್ಲಿಸ್ಬೇಕಾಗತ್ತೆ ಅಂದಾಗ ಅದು ಅಪಶಕುನ, ಆ ರೀತಿ ನಿಲ್ಲಿಸ್ಬಾರ್ದು ಅಂತ ಕೂಡ ಅಜ್ಜಿ ಹೇಳ್ತಾರೆ. ಇನ್ನೇನು ಮಾಡ್ದು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಕಾವೇರಿಯವರು ಪೂಜೆನೂ ನಿಲ್ಲತ್ತೆ, ಹಾಗೆ ಲಕ್ಷ್ಮಿ ಕೂಡ ಬರಲ್ಲ, ನಾನು ಅನ್ಕೊಂಡಾಗೆ ಎಲ್ಲವೂ ಕೂಡ ಆಗ್ತದೆ ಅಂತ ಖುಷಿ ಪಡ್ತಿದ್ದಾರೆ. ಜೊತೆಗೆ ಲಕ್ಷ್ಮಿ ನಿನ್ನ ಸ್ಥಾನನ ನೀನೇ ಬರ್ದೆ ಕಳ್ಕೊತಿದ್ಯಾ ಅಂತ ಕೂಡ ಮನಸ್ಸಲ್ಲೇ ಅನ್ಕೊಂಡು ಖುಷಿ ಪಡ್ತಿದ್ದಾರೆ. ಇಲ್ಲಿ ವೈಷ್ಣವ್ ಮಾತ್ರ, ಅಮ್ಮ ನೀನು ಈ ವಿಷಯನ ಲಕ್ಷ್ಮಿ ಅವ್ರಿಗೆ ಹೇಳ್ಬೇಕಿತ್ತು ಅಂದಾಗ ಅವಳೇನು ಹೋಗ್ತಾಳೆ ತವರ ಮನೆಗೆ ಅಂತ ನನಗೆ ಗೊತ್ತಿತ್ತ, ಹೇಳ್ದೆ ಕೇಳ್ದೆ ಹೋಗಿದ್ದಾಳೆ, ನಾನೇನು ಮಾಡೋಕ್ಕಾಗತ್ತೆ, ಬಂದಮೇಲೆ ಮಾಡೋಣ ಅಂತ ಅನ್ಕೊಂಡಿದ್ದೆ, ಅವರು ಒಳ್ಳೇದಕ್ಕೋಸ್ಕರನೇ ತಾನೇ ಈ ಪೂಜೆ ಮಾಡಿಸ್ತಿರುವುದು ಅಂತ ಹೇಳ್ತಾರೆ. ನಂತರ ಅನ್ಕೊಂಡಿರೋ ಉದ್ದೇಶನೇ ಆಗಲಿಲ್ಲ ಅಂದರೆ ಏನು ಮಾಡೋದು, ಅದಕ್ಕೆ ನಾವು ಅನ್ಕೊಂಡಿರೋದೇ ಒಳ್ಳೇದಾಗಬೇಕು ಅಂತ ಅಲ್ವಾ, ಗಂಡ ಹೆಂಡತಿನೇ ಒಟ್ಟಿಗೆ ಕೂತು ಪೂಜೆ ಮಾಡಲಿಲ್ಲ ಅಂದರೆ ಯಾವ ರೀತಿ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ ಪೂಜೆ ಒಳ್ಳೇದಾಗಲ್ಲ ಅಂತ ಹೇಳ್ತಿದ್ಯಾ ಅಂದಾಗ ಹಾಗಲ್ಲ, ಅನ್ಕೊಂಡಿರೋದಾಗಬೇಕು ಅಂದರೆ ಇಬ್ಬರು ಕೂಡ ಕೂತು ಪೂಜೆ ಮಾಡಬೇಕು, ಒಬ್ರಿಲ್ಲ ಅಂದರೂ ಆಗಲ್ಲ ಅಂತ ಹೇಳಿದ್ಮೇಲೆ ಹೇಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದೇನೆ ಅಷ್ಟೇ ಅಂತ ಹೇಳ್ತಿದ್ದಾಗೆ ಈ ಕಡೆ ಸುಪ್ರೀತ್ ಅವರು ನಿಮಗೆ ಎಲ್ಲ ರೀತಿ ಪ್ಲಾನ್ಸ್ ಬರುತ್ತಲ್ವ, ಈ ಸಮಸ್ಯೆ ಕೂಡ ಹೇಗೆ ಬರಿಸ್ಬೋದು ಬಗೆಹರಿಸ್ಬೋದು ಅಂತ ಯೋಚನೆ ಮಾಡಿ ಅದಕ್ಕೆ ಶಾರ್ಟ್ಕಟ್ ರೂಟ್ ಇರುತ್ತಲ್ವ ನಿಮಗೆ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಏನಾದರೂ ಕುಸುಮ ಮತ್ತು ಭಾಗ್ಯವ್ರಿಗೂ ಕೂಡ ಈ ಒಂದು ಪೂಜೆಗೆ ಹೇಳಿ ಅವರು ಕೂಡ ಈ ಪೂಜೆಗೆ ಬರ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತಾ. ಇಲ್ಲಿ ಭಾಗ್ಯ ಲಕ್ಷ್ಮಿ ಮನೆಗೆ ಹೋಗಿ ಕರ್ಕೊಂಡು ಬರ್ತಾರಾ, ಜೊತೆಗೆ ಇಲ್ಲಿ ಲಕ್ಷ್ಮಿನೇ ಅಥವಾ ಪೂಜೆಗೆ ಎಂಟ್ರಿ ಕೊಡ್ತಾರಾ, ಕಾವೇರಿ ಅವರ ಪ್ಲಾನ್ ಉಲ್ಟಾ ಹೊಡೆಯುತ್ತಾ ಎಲ್ಲವನ್ನೂ ಕೂಡ ಮುಂದಿನ ವಿಡಿಯೋದಲ್ಲಿ ನೋಡ್ಬೋದು.